ಕನ್ನಡದ ಜನಪ್ರಿಯ ಹಾಸ್ಯ ನಟ ಹಾಗೂ ಕಾಮಿಡಿ ಕಿಲಾಡಿಗಳು ಸೀಸನ್ 3ರ ವಿಜೇತ ರಾಕೇಶ್ ಪೂಜಾರಿ ಅವರು 2025ರ ನಿನ್ನೆ ಮೊನ್ನೆ ಅಷ್ಟೇ ಮೇ 11ರಂದು ಹೃದಯಾಘಾತದಿಂದ ನಿಧನರಾದರು. ಈ ದುಃಖದ ಸುದ್ದಿ ಕನ್ನಡ ಟಿವಿ ಮತ್ತು ಚಿತ್ರರಂಗದಲ್ಲಿ ಆಘಾತವನ್ನು ಉಂಟು ಮಾಡಿದೆ. ಇವರು ಉಡುಪಿ ಜಿಲ್ಲೆಯ ಹೂಡೆ ಗ್ರಾಮದ ನಿವಾಸಿಯಾಗಿದ್ದು, ರಾಕೇಶ್ ಪೂಜಾರಿ ಇವರು ಕಾಮಿಡಿ ಕಿಲಾಡಿ ರಿಯಾಲಿಟಿ ಶೋನಲ್ಲಿ ತಮ್ಮ ವಿಶಿಷ್ಟವಾದ ಹಾಸ್ಯ ಶೈಲಿಯಿಂದ ಪ್ರೇಕ್ಷಕರ ಮನಸ್ಸನ್ನು ಗೆದ್ದಿದ್ದರು. ಸೀಸನ್ 3ರ ವಿಜೇತರಾಗಿ ಇವರು 8 ಲಕ್ಷ ನಗದು ಬಹುಮಾನವನ್ನು ಕೂಡ ಪಡೆದಿದ್ದರು. ಮೃತ್ಯುವಿನ ಸಂದರ್ಭದಲ್ಲಿ ಅವರು ಕಾರ್ಕಳ ತಾಲೂಕಿನ ಮಿಯಾರ್ನಲ್ಲಿ ನಡೆದ ಮದುವೆಯ ಪೂರ್ವದ ಕಾರ್ಯಕ್ರಮದಲ್ಲಿ, ಅಂದರೆ ಮೆಹಂದಿ ಪ್ರೋಗ್ರಾಂನಲ್ಲಿ ಭಾಗವಹಿಸಿದ್ದರು. ಅವರು ನೃತ್ಯ ಮಾಡುವಾಗ ಎದೆನೋವು ಎಂದು ಕಾಣಿಸಿಕೊಂಡು ಅಲ್ಲೇ ಕುಸಿದು ಬಿದ್ದಿದ್ದರು. ತಕ್ಷಣವೇ ಆಸ್ಪತ್ರೆಗೆ ಕರೆದೊಯ್ಯಲಾಗಿದ್ದರೂ ಅವರು ಬದುಕಿ ಉಳಿಯಲಿಲ್ಲ ಎಂಬುದು ನಮಗೆಲ್ಲರಿಗೂ ವಿಷಾದವನ್ನು ಉಂಟು ಮಾಡಿದೆ. ಅವರ ನಿಧನದ ಸುದ್ದಿ ಕೇಳಿ ಸಹ ನಟರು, ಅಭಿಮಾನಿಗಳು ಮತ್ತು ಕನ್ನಡದ ಚಿತ್ರರಂಗದ ರಂಗಭೂಮಿ ಪ್ರೇಮಿಗಳು ಸಂತಾಪವನ್ನು ವ್ಯಕ್ತಪಡಿಸಿದ್ದಾರೆ. ಅವರ ಕೊನೆಯ ಇನ್ಸ್ಟಾಗ್ರಾಮ್ ಪೋಸ್ಟ್ನಲ್ಲಿ ಕೂಡ ಅವರು ಸ್ನೇಹಿತರೊಂದಿಗೆ ಸಂತೋಷದಿಂದ ಕುಣಿದಾಡಿದ ವಿಡಿಯೋ ಕೂಡ ಲಭ್ಯವಿದ್ದು, ಇದು ಅವರ ಅಕಾಲಿಕ ಅಗಲಿಕೆಯನ್ನು ಇನ್ನಷ್ಟು ನಮ್ಮನ್ನು ದುಃಖಕರವನ್ನಾಗಿಸಿ ಮಾಡಿದೆ. ಅವರ ಹಾಸ್ಯ ಕಲೆಯು ಕನ್ನಡ ಪ್ರೇಕ್ಷಕರ ಮನಸ್ಸಿನಲ್ಲಿ ಸದಾ ಉಳಿಯಲಿದೆ ಎಂದು ಹೇಳುತ್ತಾ, ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಎಂಬುದು ನಮ್ಮೆಲ್ಲರ ಪ್ರಾರ್ಥನೆಯಾಗಲಿದೆ. ಹಾಗೆ ಭಗವಂತ ಅವರಿಗೆ ಒಳ್ಳೆಯ ಶಾಂತಿಯನ್ನು, ಆತ್ಮಕ್ಕೆ ಶಾಂತಿ ಸಿಗಲಿ ಎಂದು ಹೇಳುತ್ತಾ, ಈ ಚಿಕ್ಕ ವಿಡಿಯೋದ ಮೂಲಕ ಅವರಿಗೆ ಅರ್ಪಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಹಿಂದೂಸ್ತಾನ್.